ನಮಸ್ತೆ ವೀಕ್ಷಕರೇ, ಇಲ್ಲಿ ಎಕ್ಕದ ಎಲೆಯಿಂದ ಒಂದು ವಶೀಕರಣ ತಂತ್ರದ ಬಗ್ಗೆ ನಾನು ಇಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಮಾಡಿ ಸಾಕು ವೀಕ್ಷಕರೇ, ನೀವು ಇಷ್ಟಪಟ್ಟಂತ ವ್ಯಕ್ತಿಗಳು ನಿಮ್ಮ ಹತ್ರ ಬರ್ತಾರೆ, ನಿಮ್ಮಿಂದ ದೂರ ಆಗಿರುವಂತ ವ್ಯಕ್ತಿಗಳು ಸುಲಭವಾಗಿ ನಿಮ್ಮ ಹತ್ರ ಬರ್ತಾರೆ. ಕೆಲವೊಂದು ಪ್ರೀತಿಯಲ್ಲಿ ಮೋಸ ಹೋಗಿರ್ತಾರೆ, ಅಂತವರು ಸುಲಭವಾಗಿ ನಿಮ್ಮ ಹತ್ರ ಬರ್ತಾರೆ ವೀಕ್ಷಕರೇ. ನಾನು ಹೇಳಿದ ರೀತಿಯಲ್ಲಿ, ನಾನು ಹೇಳಿದ ಪ್ರಕಾರ ಈ ಒಂದು ತಂತ್ರವನ್ನು ನೀವು ಮಾಡಿ ವೀಕ್ಷಕರೇ, ಖಂಡಿತವಾಗೂ ಪ್ರತಿಫಲ ಸಿಗುತ್ತೆ ವೀಕ್ಷಕರೇ. ನೋಡಿ, ಒಂದು
ಸಾಮಾಜಿಕ ಜಾಲತಾಣದಲ್ಲಿ ಹಲವಾರು ಜ್ಯೋತಿಷ್ಯ ಜಾಹೀರಾತುಗಳನ್ನ ನೋಡಿ ನಂಬಿ ಮೋಸ ಹೋಗಿದ್ದರೆ ಇವರನ್ನೊಮ್ಮೆ ಸಂಪರ್ಕಿಸಿ ಭವ್ಯ ಪರಿಹಾರ ಪಡೆದುಕೊಳ್ಳಿ. ಪ್ರೀತಿ ಪ್ರೇಮ ವಿಚಾರದಲ್ಲಿ ನೆಮ್ಮದಿ ಕಳೆದುಕೊಂಡು ನೋವು ಪಡುತ್ತಿದ್ದೀರಾ? ಇಷ್ಟಪಟ್ಟವರನ್ನ ಲವ್ ಮ್ಯಾರೇಜ್ ಆಗಲು ಸಮಸ್ಯೆ ಆಗುತ್ತಿದೆಯೇ? ಸ್ತ್ರೀ ಪುರುಷ ವಶೀಕರಣ ಪ್ರಯೋಗವಾಗಬೇಕೆ? ಮಾಟ ಮಂತ್ರ ಪ್ರಯೋಗದಲ್ಲಿ ದುಃಖ ಪಡುತ್ತಿದ್ದೀರಾ? ಗಂಡ ಹೆಂಡತಿ ಜೀವನದಲ್ಲಿ ಸಮಸ್ಯೆ ಆಗುತ್ತಿದೆಯೇ? ನಂಬಿದ ವ್ಯಕ್ತಿಯಿಂದ ಮೋಸ ಹೋಗಿದ್ದೀರಾ? ನಿಮ್ಮ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ಸಿಗುತ್ತಿಲ್ಲವೇ? ಚಿಂತಿಸಬೇಡಿ. ಶ್ರೀ ಮಹಾಕಾಳಿ ದೇವಿಯ ದೈವಿಕ ಅರಿಶಿಣ ಕ್ರಿಯಾ ಪೂಜಾ ಪದ್ಧತಿಯಿಂದ ಶೀಘ್ರ ಪರಿಹಾರ ಮಾಡಿಕೊಡುತ್ತಾರೆ ಗುರೂಜಿಯವರು. ನೂರಾರು ಕುಟುಂಬಗಳ.
ಇಲ್ಲಿ ಎಕ್ಕದ ಎಲೆ ಕಾಣಿಸ್ತದೆ. ಆ ಎಕ್ಕದ ಎಲೆ ಮೇಲೆ ಕೆಲವೊಂದು ಮಂತ್ರಗಳನ್ನ ನಾನು ಬರೆದಿದ್ದೇನೆ ನೋಡಿ. ಓಂ ಕಾಮೇಶ್ವರಿ ಕ್ಲೀಂ ಮನ ದೇಹ ದಹನ ವಶಂ ಸಿದ್ಧಿ ಅಂತ ಮಂತ್ರ ಬರೆದಿದ್ದೀನಿ. ಅದರ ಮಧ್ಯಭಾಗದಲ್ಲಿ ನೀವು ಇಷ್ಟಪಟ್ಟಂತ ವ್ಯಕ್ತಿಯ ಹೆಸರನ್ನು ಬರೀಬೇಕು. ಅದು ಸ್ತ್ರೀ ಆಗಬಹುದು, ಪುರುಷ ಆಗಬಹುದು. ನೋಡಿ, ಇಲ್ಲಿ ಗೌತಮ್ ಅಂತ ಬರೆದಿದ್ದೀನಿ, ಅದರ ಪಕ್ಕದ ಕೆಳಗಡೆ ಲಕ್ಷ್ಮಿ ಅಂತ ಬರೆದಿದ್ದೀನಿ. ಅಂದ್ರೆ ನಿಮ್ಮ ಹೆಸರು ಕೆಳಗಡೆ ನೀವು ಬರೀಬೇಕಾಗುತ್ತೆ. ಬರೀತೀರಿ. ಬರೆದ ಆದ ನಂತರ ಏನ್ ಮಾಡಬೇಕಪ್ಪ ಅಂತಂದ್ರೆ ವೀಕ್ಷಕರೇ, ಇಲ್ಲಿ ಒಂದು ಕೊಬ್ಬರಿಣ್ಣೆ ಕಾಣಿಸ್ತದೆ ನೋಡಿ, ಆ ಕೊಬ್ಬರಿನ ಆ ಎಲೆ ಮೇಲೆ ಹಾಕ್ಬೇಕಾಗುತ್ತೆ. ಹಾಕಿದ ಆದ ನಂತರ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ವೀಕ್ಷಕರೇ, ಆ ಕುಂಕುಮ, ಅರಿಶಿನ ಕುಂಕುಮವನ್ನು ಆ ಮಧ್ಯಭಾಗದಲ್ಲಿ ಹಾಕ್ಬೇಕಾಗುತ್ತೆ ನೋಡಿ. ಹೀಗೆ ಹಾಕಿ ಹಾಕಿದ ನಂತರ ಏನ್ ಮಾಡಬೇಕಪ್ಪ ಅಂತಂದ್ರೆ ವೀಕ್ಷಕರೇ, ಈ ಎಲೆಯನ್ನ ನೀವು ಮಲಗುವಂತ ದಿಂಬಿನ ಕೆಳಗೆ ಇಟ್ಟು ನೀವು ಮಲ್ಕೋಬೇಕಾಗತ್ತೆ. ಅಂದ್ರೆ ಈ ತಂತ್ರವನ್ನ ಯಾವ ಗಳಿಗೆಯಲ್ಲಿ ಯಾವ ವೇಳೆಲಾದ್ರೂ ನೀವು ಮಾಡಬಹುದು. ಅಂದ್ರೆ ಈ ಎಲೆ ಒಂದು ದಿನ ಮಾತ್ರ ನಿಮ್ಮ ತಲೆ ದಿಂಬ ಹತ್ರ ಇಟ್ಕೋಬೇಕಾಗುತ್ತೆ. ತಲೆ ದಿಂಬ ಹತ್ರ ಇಟ್ಕೊಂತ ಇಟ್ಟಿದ ಆದ ನಂತರ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ವೀಕ್ಷಕರೇ, ಈ ಎಲೆಯನ್ನ ಹರಿಯುವಂತ ನೀರಿಗೆ ನೀವು ಬಿಟ್ಟು ಬರ್ಬೇಕಾಗುತ್ತೆ. ಇಷ್ಟು ಮಾಡಿ ಸಾಕು ವೀಕ್ಷಕರೇ, ನೀವು ಇಷ್ಟಪಟ್ಟಂತ ವ್ಯಕ್ತಿಗಳು ಸುಲಭವಾಗಿ ಸರಳವಾಗಿ ನಿಮ್ಮ ಹತ್ರ ವಶ ಆಗ್ತಾರೆ ವೀಕ್ಷಕರೇ. ಇದು ನಿಮ್ಮ ಸ್ನೇಹಿತರಿಗೆ ತಿಳಿಸಿ.